ಸ್ಟ್ರಾಟಜಿ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ.
ಈಗ ದ್ವೇಷ ಇರತ್ತೆ, ನೀವು ಸಡನ್ ಆಗಿ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ದೀರಾ.
ನಾನು ಅನ್ನೋದು ತುಂಬಾ ಹೆಚ್ಚೆದ್ದು ಕಾಣಿಸ್ತಾ ಇದೆ.
ನನಗೆ ಮನ್ಸಿಗೆ ಬಂದಿದ್ದು ನಾನು ಹೇಳ್ತೀನಿ.
ಇಲ್ಲಿ ಬಕೆಟ್ ಹಿಡಿಬೇಕು ಅಂತ ಅಂದಿದ್ರೆ ಡೇ ಒನ್ ಅಲ್ಲೇ ಬಕೆಟ್ ಹಿಡಿಬೋದಿತ್ತಲ್ಲ.
ಬಿಗ್ ಬಾಸ್ ಮನೆ ಬ್ರೇಕಿಂಗ್ನ ಜೊತೆ ಹೊಸ ವಾರವನ್ನು ಶುರು ಮಾಡಿದೆ. ನ್ಯೂಸ್ ಬ್ರೇಕಿಂಗ್ನಲ್ಲಿ ಆ್ಯಂಕರ್ಗಳು ಕೂತ್ಕೊಂಡಿದ್ದಾರೆ, ಪ್ಯಾನಲ್ ಡಿಸ್ಕಷನ್ ನಡೀತಾ ಇದೆ, ಡಿಬೇಟ್ ನಡೀತಾ ಇದೆ. ಬಿಗ್ ಬಾಸ್ ಮನೆಯೊಳಗೆ ಏನಾಗ್ತಾ ಇದೆ ಅನ್ನುವಂಥ ಡಿಬೇಟ್. ಒಂದ್ ಕಡೆ ಕಾರ್ತಿಕ್ ತನಿಷಾ ಒಟ್ಟಾಗಿ ನಿಂತ್ಕೊಂಡು ಕಾರ್ತಿಕ್ ಪರ ತನಿಷಾ ವಾದ ಮಾಡ್ತಾ ಇದ್ರೆ, ಸಂಗೀತ ತಮ್ಮದೇ ಶೈಲಿಯಲ್ಲಿ ಪಕ್ಕ news channel ಆ್ಯಂಕರ್ ಥರ ಅವರು ಕೂಡ ತಮ್ಮನ್ನು ತಾವು ಜಸ್ಟಿಫೈ ಮಾಡ್ಕೋತಾ ಇದ್ದಾರೆ. ಹೊಸ ವಾರ, ಹಳೆ ವಾರದ ಆಟ ಪಾಠ ಮಕ್ಕಳಾಟಗಳೆಲ್ಲ ಮುಗೀತು. ಈ ವಾರದಿಂದ ಜಿದ್ದ ಜಿದ್ದಿನ ಬಿರುಸಿನ ಪೈಪೋಟಿ ಬೇರೆ ಶುರುವಾಗಿದೆ. ಇನ್ನು ಈ ವಾರ ಇಲ್ಲಿ ಕಿಚ್ಚ ಆಗಲೇ ಹೇಳಿದ್ದಾರೆ, ಕ್ಯಾಪ್ಟನ್ ರೂಮ್ನ ಓಪನ್ ಮಾಡ್ತೀವಿ, ಸೊ ಕ್ಯಾಪ್ಟನ್ಸಿ ಟಾಸ್ಕನ್ನು ಗೆದ್ದವರು ಕ್ಯಾಪ್ಟನ್ ಆಗ್ತಾರೆ ಅಂತ. ಹಾಗಾಗಿ ಪೈಪೋಟಿ ಅಂತೂ ಇನ್ನೂ ಜೋರಾಗೇ ಇರುತ್ತೆ, ಯಾಕೆಂದರೆ ಕ್ಯಾಪ್ಟನ್ಗೊಂದು ಇಮ್ಯುನಿಟಿ ಸಿಗುತ್ತೆ. ಆ ಕಾರಣಕ್ಕೆ ಈ ವಾರ ಮತ್ತಷ್ಟು ಪೈಪೋಟಿ ಜೊತೆ ಶುರುವಾಗಿದೆ. ಹತ್ತು ವಾರಗಳಲ್ಲಿ ಯಾರ್ಯಾರೆಲ್ಲ ಫೈಟು ಫನ್ನು ಸಿಕ್ಕಾಪಟ್ಟೆ ಕೊಟ್ಟರೋ ಇನ್ನೊಂದು ಲೆವೆಲ್ಗೆ ಕೊಡಲೇಬೇಕಾಗುತ್ತೆ, ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅಂತ ಹೇಳಿದರೆ. ಹಾಗಾಗಿ ಕಾರ್ತಿಕ್ ಸಂಗೀತ ದೂರ ಆಗಿರುವಂಥದ್ದು ಈ ವಾರದ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಕಾರ್ತಿಕ್ ಅಂತೂ ಸಂಗೀತನ ದೂರ ಇಟ್ಟು ಕಾರ್ತಿಕ್ ಗೆಲ್ತಾನೆ, ಕಾರ್ತಿಕ್ ವೀಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಸಂಗೀತ ಪ್ರತಾಪ್ ಸೇರ್ಕೊಂಡಿದ್ದಾರೆ. ಪ್ರತಾಪ್ಗೆ ಒಳಗೊಳಗೆ ಅನ್ನಿಸ್ತಾ ಇದೆ, ಎಲ್ಲೋ ಎಡವಟ್ ಮಾಡ್ಬಿಟ್ಟ ನಾನು ಸಂಗೀತ ಅವ್ರ ಜೊತೆ ಸೇರಿಕೊಂಡು. ಸಂಗೀತ ಎಲ್ಲರೂ ಸಂಗೀತ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಸಂಗೀತ ಅವ್ರು ಎಲ್ಲರಿಗೂ ಅಪೋಸ್ ಮಾಡ್ಕೊಂಡು ಎದುರಾಕೊಂಡು ಎಲ್ಲರ ಮುಂದೆನೂ ಅಹಂಕಾರಿ ಅಂತ ಅನ್ಸ್ಕೋತಾ ಇದ್ದಾರೆ, ದುರಹಂಕಾರಿ ಅಂತ ಅನ್ಸ್ಕೋತಾ ಇದ್ದಾರೆ. ನಾನೆಲ್ಲಿ ತಪ್ಪು ಮಾಡ್ಬಿಟ್ನೋ ಅಂತ ಪ್ರತಾಪ್ ಅವ್ರಿಗೆ ಅನಿಸ್ತಾ ಇದೆ. ಹಾಗಾಗಿ ಈ ವಾರದ ಮನೆಯಲ್ಲಿ ಮತ್ತೆಷ್ಟು ಡಿವೈಡ್ಗಳಾಗುತ್ತೆ, ಮತ್ತೇನೇನು ಫೈಟ್ಗಳು ನಡೆಯುತ್ತೆ, ಟಾಸ್ಕಲ್ಲಿ ಇನ್ನೇನೇನೆಲ್ಲ ಬಿಗ್ ಬಾಸ್ ಫನ್ ಕೊಡ್ತಾರೆ, ಇದೆಲ್ಲ ಈ ವಾರದ ಎಂಟ್ರಿ ಈಗಾಗಲೇ ಬ್ರೇಕಿಂಗ್ ಮೂಲಕ ಶುರುವಾಗಿದೆ.